ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 10, ಅಳಿಲಿನ ದುರಂತ. ಆಯುಧಗಳು ಮನುಷ್ಯನಲ್ಲಿ ವಿಚಿತ್ರವಾದ ಕಾಮನೆಗಳನ್ನು ಪ್ರಚೋದಿಸುತ್ತವೆ. ಒಂದು ಸಾರಿ ನಾನು ಮತ್ತು ನನ್ನ ಗೆಳೆಯರಿಬ್ಬರು ಕಾಡಿನಲ್ಲಿ ಹೋಗುತ್ತಿರುವಾಗ ಮುರಿದು ಬಿದ್ದ ಟೊಂಗೆಗಳನ್ನೆಲ್ಲ ಗಮನಿಸುತ್ತಾ ಇವೆಲ್ಲ ಯಾವ ಕಾರಣದಿಂದ ಈ ರೀತಿ ಮುರಿದು ಬಿದ್ದಿವೆ ಪರಿಶೀಲಿಸಿದೆವು. ನಾವು ನೋಡಿದ ಪ್ರತಿಯೊಂದು ಚಿಕ್ಕ ಚಿಕ್ಕ ಗಿಡಗಳು, ಮರದ ಟೊಂಗೆಗಳು ಎಲ್ಲವೂ ಕತ್ತಿಯ ಏಟಿನಿಂದಲೇ ಕತ್ತರಿಸಿ ಬಿದ್ದಿದ್ದವು. ಅವುಗಳನ್ನು ಸೌದೆಗಾಗಲಿ ಅಥವಾ ದಾರಿ ಬಿಡಿಸಿಕೊಂಡು ಮುಂದುವರಿಯಲಾಗಲಿ ಕಡಿದಿರಲಿಲ್ಲ. ನಿಷ್ಕಾರಣವಾಗಿ ತಮ್ಮಲ್ಲಿದ್ದ ಕತ್ತಿಯನ್ನು ಪ್ರಯೋಗಿಸುವ ಚಪಲಕ್ಕಾಗಿ ಕತ್ತರಿಸುತ್ತಾ ಜನ ಓಡಾಡಿದ್ದರು. ಕತ್ತಿಯನ್ನು ಕೋವಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡಿದವನಿಗೆ ಮಾತ್ರ ಗೊತ್ತಾಗುತ್ತದೆ ಆಯುಧಗಳು ಮನುಷ್ಯನಲ್ಲಿ ಎಂಥ ಕೆಟ್ಟ ಚಪಲವನ್ನು ಪ್ರಚೋದಿಸುತ್ತವೆ ಎಂಬುದು. ಅಣುಬಾಂಬನ್ನು ತಯಾರು ಮಾಡಿಟ್ಟುಕೊಂಡಿರುವ ದೇಶಗಳಲ್ಲಿ ನಿಜಕ್ಕೂ ಅರಿಷಡ್ವರ್ಗಗಳನ್ನು ಗೆದ್ದ ಸ್ಥಿತಿಪ್ರಜ್ಞರೇ ನಾಯಕರಾಗಿದ್ದಾರೆಂದೆನಿಸುತ್ತದೆ ಈವರೆಗೂ ಅಣುಸಮರ ಆಗದಿರುವುದನ್ನು ನೋಡಿದರೆ. ನಾನು ಚೈತ್ರ ಶಿವಮೊಗ್ಗದಿಂದ ಲಾರಿ ಟ್ಯೂಬುಗಳನ್ನು ತಂದು ನಾವೇ ಚಾಟರ ಬಿಲ್ಲು ತಯಾರು ಮಾಡಿಕೊಂಡ ಮೇಲೆ ಇದೇ ಥರದ ತೊಂದರೆಗೆ ಸಿಕ್ಕಿಕೊಂಡೆವು. ಮಾಡುವಾಗಲೇ ನಮಗೆ ಚಾಟರಿ ಬಿಲ್ಲಿನ ತುದಿಗೆ ಕಟ್ಟಲು ಚರ್ಮ ಸಿಕ್ಕದೆ ಮನೆಯಲ್ಲಿ ತಲೆ ಕಟ್ಟಿಸಿ ಇಟ್ಟಿದ್ದ ಹುಲಿ ಚರ್ಮದ ಬಾಲ ಕಟ್ ಮಾಡಿ ಅದನ್ನು ವಿರೂಪಗೊಳಿಸಿದ್ದಕ್ಕಾಗಿ ಅಣ್ಣನ ಕೈಲಿ ಸರಿಯಾಗಿ ಪೆಟ್ಟನ್ನು ತಿಂದಿದ್ದೆವು. ಆ ಹುಲಿ ಚರ್ಮ ಅಣ್ಣ ಪುಟ್ಟಣ್ಣನ ಜೊತೆ ಶಿಕಾರಿ ಹೋದಾಗ ಹೊಡೆದಿದ್ದಂತೆ. ಅದರ ಚರ್ಮದಲ್ಲಿದ್ದ ರಂಧ್ರಗಳನ್ನು ತೋರಿಸಿ ಅಣ್ಣ ಯಾವುದು ಗುಂಡಿನ ಹೊಡೆತ, ಯಾವುದು ಕಡಕಿನ ಹೊಡೆತ, ಯಾವುದು ಪುಟ್ಟಣ್ಣ ಹೊಡೆದಿದ್ದು, ಯಾವುದು ತಾನು ಹೊಡೆದಿದ್ದು ಎಂದೆಲ್ಲ ವಿವರಿಸಿದ್ದರು. ಅಣ್ಣನ ಭಾವಕೋಶದಲ್ಲಿ ಅದಕ್ಕಿದ್ದ ವಿಶೇಷ ಸ್ಥಾನಮಾನವನ್ನು ನಾವು ಕೊಂಚವೂ ಗಮನಿಸದೆ ಹುಲಿಯ ಬಾಲ ಕತ್ತರಿಸಿ ಚಾಟರ ಬಿಲ್ಲಿಗೆ ಉಪಯೋಗಿಸಿದ್ದನ್ನು ನೋಡಿ ಅಣ್ಣನಿಗೆ ತುಂಬ ಸಂಕಟ, ಸಿಟ್ಟು ಎಲ್ಲ ಬಂತು. ಬೆತ್ತ ತಗೊಂಡು ಸರಿಯಾಗಿ ನಮ್ಮಿಬ್ಬರಿಗೂ ಬಾರಿಸಿದರು. ಅಷ್ಟಲ್ಲದೆ ಚಾಟರ ಬಿಲ್ಲನ್ನು ಮನೆಯ ಹತ್ತಿರ ಉಪಯೋಗಿಸಲೇ ಕೂಡದೆಂದು ಎಲ್ಲ ಬಗೆಯ ಶಿಕಾರಿಗಳನ್ನು ಮನೆ ಹತ್ತಿರ ನಿಷೇಧಿಸಿದರು. ಸದಾ ಚಾಟರ ಬಿಲ್ಲು ಜೇಬಿನಲ್ಲಿಟ್ಟುಕೊಂಡು ಆಯುಧ ಸನ್ನದ್ಧರಾಗಿ ತಿರುಗುತ್ತಿದ್ದ ನಮಗೆ ಅಣ್ಣನ ವಿಧಿ ನಿಷೇಧಗಳಿಂದ ತುಂಬ ಅಸಮಾಧಾನವಾಯಿತು. ಸೀಬೆಹಣ್ಣು, ದಾಳಿಂಬೆ ಹಣ್ಣುಗಳಿಗೆ ದಾಳಿ ಇಡುತ್ತಿದ್ದ ಅಳಿಲುಗಳು ಸಂಜೆಯಾಗುತ್ತಿದ್ದಂತೆಯೇ ಸಪೋಟ ಗಿಡಕ್ಕೆ ದಾಳಿ ಇಟ್ಟು ದಿನ ಬೆಳಗ್ಗೆ ಹಣ್ಣುಗಳನ್ನು ಉದುರಿಸುತ್ತಿದ್ದ ಬಾವಲಿಗಳು, ಮುಸುರೆ ಪಾತ್ರೆಯ ಚಿಕ್ಕ ಪುಟ್ಟ ಚಮಚ ಲೋಟಗಳನ್ನು ಹೊತ್ತುಕೊಂಡು ಹಾರಿ ಹೋಗುತ್ತಿದ್ದ ಕಾಗೆಗಳು, ಇವಕ್ಕೆಲ್ಲ ಚಾಟರ ಬಿಲ್ಲಿನಿಂದ ಸರಿಯಾಗಿ ಬುದ್ಧಿ ಕಲಿಸಬೇಕೆಂದಿದ್ದ ನಮಗೆ ಪ್ರೋತ್ಸಾಹ ಕೊಡುವುದು ಬಿಟ್ಟು ಅಣ್ಣ ಈ ರೀತಿ ನಿಷೇಧಿಸಿದ್ದು ತುಂಬ ಪ್ರತಿಗಾಮಿಯಾಗಿ ನಮಗೆ ಕಂಡಿತು. ಆದರೆ ಅಣ್ಣನ ವಾಸ್ತವವಾಗಿ ಮನೆ ಹತ್ತಿರ ಚಾಟರ ಬಿಲ್ಲು ಉಪಯೋಗಿಸಬೇಡಿರೆಂದು ಹೇಳಿದ್ದಕ್ಕೆ ಕಾರಣ ನಮ್ಮ ಮನೆಗೆ ಬರುತ್ತಿದ್ದ ಮೃಗ ಪಕ್ಷಿಗಳ ಸಂರಕ್ಷಣೆಯಲ್ಲ, ನಮ್ಮ ಮನೆಯಲ್ಲಿ ಹಾಗೂ ಅಕ್ಕಪಕ್ಕದ ಮನೆಯಲ್ಲಿ ಇದ್ದ ಗಾಜಿನ ಕಿಟಕಿಗಳ ಯೋಗಕ್ಷೇಮಕ್ಕಾಗಿ. ಕಾಗೆಗಳು, ಅಳಿಲುಗಳು ತಮ್ಮ ಯೋಗಕ್ಷೇಮ ತಾವು ನೋಡಿಕೊಳ್ಳಬಲ್ಲವೆಂಬುದನ್ನು ಅವರು ಚೆನ್ನಾಗಿ ಅರಿತಿದ್ದರು. ಅಣ್ಣ ಮನೆಯಲ್ಲಿ ಇಲ್ಲದಿದ್ದಾಗ ನಾವು ಜೇಬಿನಿಂದ ಚಾಟರ ಬಿಲ್ಲು ತೆಗೆದು ಕಾಟ ಕೊಡುತ್ತಿದ್ದ ಕಾಗೆಗಳನ್ನು, ದಾಳಿಂಬೆಕಾಯಿಗೆ ತೂತು ಹೊಡೆಯುತ್ತಿದ್ದ ಅಳಿಲುಗಳನ್ನು ಹೊಡೆಯಲು ತುಂಬ ಪ್ರಯತ್ನಿಸಿದೆವು. ಕಾಗೆಗಳಷ್ಟು ಕಿಲಾಡಿ ಹಕ್ಕಿಗಳನ್ನು ನಾನು ನೋಡಿಯೇ ಇಲ್ಲ. ನಮ್ಮ ಕೈಯಲ್ಲಿ ಏನೂ ಇಲ್ಲದಿದ್ದಾಗ ನಮ್ಮೆದುರೇ ಕುಳಿತುಕೊಂಡು ಕ್ಯಾ ಕ್ಯಾ ಎಂದು ಕೂಗುತ್ತಿದ್ದವು. ನಮ್ಮ ಕೈಯಲ್ಲಿನ ಚಾಟರ ಬಿಲ್ಲು ನೋಡಿದ ಕೂಡಲೇ ಜಾಗ ಖಾಲಿ ಮಾಡುತ್ತಿದ್ದವು. ಚಾಟರ ಬಿಲ್ಲು ಒಂದು ಅಪಾಯಕಾರಿ ಆಯುಧ ಎಂದು ಅವಕ್ಕೆ ಚೆನ್ನಾಗಿ ಗೊತ್ತಿತ್ತು ಎಂದು ಕಾಣುತ್ತದೆ. ಅಮ್ಮ ಒಣ ಹಾಕಿದ ಸಂಡಿಗೆ ಚಾಪೆಯ ಪಕ್ಕ ಸುಮ್ಮನೆ ಚಾಟರ ಬಿಲ್ಲು ಇಟ್ಟರೂ ಸಾಕು, ಒಂದು ಕಾಗೆಯು ಹತ್ತಿರ ಸುಳಿಯುತ್ತಿರಲಿಲ್ಲ. ಕಾಗೆಗಳು ಈ ರೀತಿ ನಮಗೆ ಚೆಳ್ಳೆ ಹಣ್ಣು ತಿನ್ನಿಸಿದರೆ ಅಳಿಲುಗಳು ಇನ್ನೊಂದು ಥರ. ಅವುಗಳನ್ನು ನಾವು ಹೊಡೆಯಲು ಹೋದರೆ ಅವು ಮರದ ಮೇಲಿನ ಅಡ್ಡ ಕೊಂಬೆಗಳನ್ನು ಹತ್ತಿ ಕೊಂಬೆಗಳ ಮೇಲ್ಭಾಗದಲ್ಲಿ ಕೊಂಬೆ ತಬ್ಬಿಕೊಂಡು ಕುಳಿತು ಬಿಡುತ್ತಿದ್ದವು. ಮರದ ಕೆಳಗಿಂದ ನಮಗೆ ಅವನ್ನು ಹೊಡೆಯಲು ಸಾಧ್ಯವೇ ಆಗುತ್ತಿರಲಿಲ್ಲ. ಕೆಲವು ವೇಳೆ ಅವು ಕಣ್ಣಿಗೂ ಸಹ ಕಾಣುತ್ತಿರಲಿಲ್ಲ. ಅಷ್ಟು ಚೆನ್ನಾಗಿ ಅಡಗಿ ಕುಳಿತು ಬಿಡುತ್ತಿದ್ದವು. ಆದರೂ ನಾವು ಸತತವಾಗಿ ಅಳಿಲುಗಳನ್ನು ಶಿಕಾರಿ ಮಾಡಲು ಪ್ರಯತ್ನಿಸುತ್ತಲೇ ಇದ್ದೆವು. ಅಣ್ಣನ ಸ್ಟಡಿ ರೂಮಿನ ಗಾಜೊಂದು ಒಡೆಯುವವರೆಗೂ ನಮ್ಮ ಈ ಕಾನೂನು ಬಾಹಿರ ಕೆಲಸ ಅಣ್ಣನ ಗಮನಕ್ಕೆ ಬರಲಿಲ್ಲ. ಆದರೆ ಒಂದು ದಿನ ನಾನು ಚಾಟರ ಬಿಲ್ಲಿನಲ್ಲಿ ಹೊಡೆದ ಕಲ್ಲೊಂದು ಸಪೋಟ ಗಿಡದ ಕೊಂಬೆಗೆ ತಾಗಿ ಚಿಮ್ಮಿ ಡಬಾರೆಂದು ಅಣ್ಣನ ಸ್ಟಡಿ ರೂಮಿನ ಕಿಟಕಿಗೆ ಹೊಡೆಯಿತು. ಕಿಟಕಿ ಗಾಜು ಒಡೆಯದಿದ್ದರೂ ಒಂದು ಕಡೆ ಸೀಳಿ ಹೋಯಿತು. ಹೇಳಿದ ಮಾತು ಕೇಳುವುದಿಲ್ಲೆಂದು ಅಣ್ಣನಿಗೆ ಸಿಟ್ಟು ಬಂದು ನಮ್ಮ ಚಾಟರ್ ಬಿಲ್ಲು, ರಬ್ಬರ್ ಟ್ಯೂಬು ಎಲ್ಲವನ್ನು ಕಿತ್ತುಕೊಂಡು ಎಲ್ಲೋ ಇಟ್ಟರು. ನಾವು ನಿರಾಯುಧರೆಂದು ತಿಳಿದೋ ಏನೋ ಅಳಿಲು, ಬಾವಲಿ, ಕಾಗೆ ಎಲ್ಲ ತಮ್ಮ ಕಾಟವನ್ನು ಹೆಚ್ಚಿಸಿದವು. ಅಥವಾ ನಮಗೆ ಹಾಗೆ ಕಾಣಿಸಿರಬೇಕು.
ನಮ್ಮ ಮನೆಯಲ್ಲಿ ಒಂದು ದೊಡ್ಡ ನುಗ್ಗೆ ಮರ ಇತ್ತು. ಅದು ಗೊಬ್ಬರದ ಗುಂಡಿ ಪಕ್ಕ ಇದ್ದಿದ್ದಕ್ಕೋ ಏನೋ ಮಾರುದ್ದದ ನುಗ್ಗೆಕಾಯಿ ಇಡೀ ಮೊಹಲ್ಲಾಗೆ ಹಂಚುವಷ್ಟು ಬಿಡುತ್ತಿತ್ತು. ಆದರೆ ಅದಕ್ಕೆ ಅಳಿಲುಗಳ ಮತ್ತು ಕಂಬಳಿ ಹುಳಗಳ ಕಾಟ ವಿಪರೀತ. ಅಳಿಲುಗಳು ನುಗ್ಗೆಕಾಯಿಗೆ ಏನು ಮಾಡದಿದ್ದರೂ ರಾಶಿ ರಾಶಿ ಬಿಡುತ್ತಿದ್ದ ನುಗ್ಗೆ ಹೂ ಗೊಂಚಲುಗಳಿಗೆ ನೇತು ಹಾಕಿಕೊಂಡು ಏನೋ ಮಾಡುತ್ತಿದ್ದವು. ಬಹುಶಃ ಅವು ಹೂವುಗಳಿಂದ ಒಸರುತ್ತಿದ್ದ ಮಕರಂದವನ್ನು ನೆಕ್ಕುತ್ತಿದ್ದುವೋ ಏನೋ. ನುಗ್ಗೆ ಹೂವಿನ ಪರಾಗಸ್ಪರ್ಶಕ್ಕೆ ಅದು ಅಗತ್ಯವಿದ್ದರೂ ಇರಬಹುದು. ಅದೆಲ್ಲ ಆಗ ನಮ್ಮ ತಲೆಗೆ ಹೋಗುವಂತಿರಲಿಲ್ಲ. ಸೀಬೆ, ದಾಳಿಂಬೆ ಗಿಡಗಳಲ್ಲಿ ಅವು ನಡೆಸುತ್ತಿದ್ದ ದಾಂಧಲೆಯ ಆಧಾರದ ಮೇಲೆ ನುಗ್ಗೆ ಮರದಲ್ಲೂ ಕಿಡಿಗೇಡಿ ಕೆಲಸವನ್ನೇ ಮಾಡುತ್ತಿವೆ ಎಂದು ತೀರ್ಮಾನಿಸಿ ಅವಕ್ಕೆ ಬಲಿ ಹಾಕಲು ಹೊಂಚು ಹಾಕುತ್ತಿದ್ದೆವು. ಆದರೆ ಅಣ್ಣ ನಮ್ಮ ಚಾಟರ ಬಿಲ್ಲು ಕಿತ್ತಿಟ್ಟು ಅಳಿಲುಗಳು ರಾಜಾರೋಷವಾಗಿ ಓಡಾಡಲಾರಂಭಿಸಿದ್ದುವು. ನಮ್ಮ ಸ್ಟೋರ್ ರೂಮಿನಲ್ಲಿ ಒಂದು ಹಳೆ ಇಲಿಬೋನು ಇತ್ತು. ಒಂದು ಸಾರಿ ಅಣ್ಣ ಅದಕ್ಕೆ ಸುಟ್ಟ ಕೊಬ್ಬರಿ ಚೂರು ಚುಚ್ಚಿ ಅಲ್ಲಿ ಸೇರಿಕೊಂಡಿದ್ದ ಒಂದು ಗಡವ ಹೆಗ್ಗಣವನ್ನು ಹಿಡಿದು ಬಲಿ ಹಾಕಿದ್ದರು. ನಾವು ಅದರಲ್ಲಿ ಅಳಿಲು ಹಿಡಿಯಲು ಉಪಾಯ ಯೋಚಿಸಿದೆವು. ಆದರೆ ನುಗ್ಗೆ ಮರದ ಮೇಲೆ ಇಲಿ ಬೋನು ಇಡಲು ಜಾಗ ಇಲ್ಲದ್ದರಿಂದ ಅದನ್ನು ನಮ್ಮ ಅಡಿಗೆ ಮನೆ ಹೆಂಚಿನ ಮೇಲೆ ಇಟ್ಟೆವು. ಆ ಹೆಂಚಿನ ಮೇಲಿಂದಲೇ ಅಳಿಲುಗಳು ಬಂದು ನುಗ್ಗೆ ಮರಕ್ಕೆ ದಾಟಿಕೊಳ್ಳುತ್ತಿದ್ದುದು. ನಮ್ಮ ಈ ಪ್ರಯತ್ನ ಮೊದಲು ಫಲ ನೀಡದಿದ್ದರೂ 3-4 ದಿನಗಳ ಮೇಲೆ ಒಂದು ಅಳಿಲು ಅದರೊಳಗೆ ಸಿಕ್ಕಿಬಿತ್ತು. ಚೈತ್ರ ಮೆಲ್ಲಗೆ ಹೆಂಚಿನ ಮೇಲೆ ಹತ್ತಿ ಇಲಿಬೋನು ಕೆಳಗಿಳಿಸಿದ. ನೋಡುತ್ತೇವೆ, ಅದರೊಳಗೊಂದು ಚಿಟ್ಟಳಿಲು ಸಿಕ್ಕಿಬಿದ್ದಿದೆ. ಜೀವಂತವಾಗಿ ನಮ್ಮ ಕೈಗೆ ಸಿಕ್ಕಿಕೊಂಡ ಅದು ಎಷ್ಟೊಂದು ಸುಂದರವಾಗಿ ಕಂಡಿತೆಂದರೆ ಅದನ್ನು ಕೊಂದು ಹಾಕಲು ನಮಗೆ ಮನಸ್ಸೇ ಬರಲಿಲ್ಲ. ಹಾಗಿದ್ದರೆ ಈಗ ಅದನ್ನೇನು ಮಾಡುವುದು? ಅಣ್ಣನ ಸಲಹೆ ಕೇಳೋಣ ಎಂದರೆ ನಾವು ಮಾಡುತ್ತಿರುವುದೆಲ್ಲ ಕಳ್ಳ ಕೆಲಸ. ಹೇಳದೆ ಕೇಳದೆ ಸ್ಟೋರ್ ರೂಮಿನಿಂದ ಇಲಿಬೋನನ್ನು ಬೇರೆ ಕದ್ದು ತಂದಿದ್ದೇವೆ. ನಮ್ಮ ಸಾಹಸವನ್ನು ಪ್ರಶಂಸಿಸುವುದು ಬಿಟ್ಟು ಅಣ್ಣ ಮತ್ತೆ ಪೆಟ್ಟು ಹೊಡೆದರೆ? ತಾವು ಮಾಡಿದ ಶಿಕಾರಿಯನ್ನೆಲ್ಲ ಹೆಮ್ಮೆಯಿಂದ ಹೇಳುವ ಅಣ್ಣ ನಮಗೆ ಮಾತ್ರ ಪಾಠ ಪ್ರವಚನ ಓದಿಕೊಳ್ಳಿ ಎಂದು ಹೆದರಿಸುತ್ತಾರೆ. ನ್ಯಾಯ ಎಲ್ಲರಿಗೂ ಒಂದೇ ಥರ ಅಲ್ಲವೇ? ನಮ್ಮ ಶಿಕಾರಿ ಕುರಿತ ಅಣ್ಣನ ಧೋರಣೆ ನ್ಯಾಯಬದ್ಧವಾದುದೆಂದು ನಮಗೆ ಅನ್ನಿಸಲಿಲ್ಲ. ಏನು ಯೋಚನೆ ಮಾಡಿದರೂ ಈಗ ಸಿಕ್ಕಿ ಬಿದ್ದಿರುವ ಅಳಿಲನ್ನು ಏನು ಮಾಡಬೇಕೆಂದು ತೋಚಲಿಲ್ಲ. ಚೈತ್ರ ಅದನ್ನು ಸಾಕುತ್ತೇನೆ ಎಂದು ಹೇಳಿ ಅದರ ಬೋನೊಳಗೆ ಚಕ್ಕುಲಿ ಚೂರು ಇತ್ಯಾದಿಗಳನ್ನೆಲ್ಲ ಹಾಕಿದ. ಆದರೆ ಆ ಅಳಿಲು ಅದನ್ನೊಂದನ್ನು ಮುಟ್ಟದೆ ಬೋನಿನಿಂದ ಹೊರಬರುವುದೊಂದನ್ನೇ ನೋಡುತ್ತಿತ್ತು. ಮನೆಯ ಮೇಲಿನಿಂದ ಕೆಳಗೆ ತಂದರೆ ನಾಯಿಗಳು ಏನು ಮಾಡುತ್ತವೋ ಎಂದು ಹೆದರಿ ಬೋನನ್ನು ಮನೆಯ ತಾರಸಿಯ ಮೇಲೆ ಬಚ್ಚಿಟ್ಟು ನಾವು ಕೆಳಗಿಳಿದು ಸ್ಕೂಲಿಗೆ ಹೋದೆವು. ಸ್ಕೂಲಿನಿಂದ ನಾವು ವಾಪಸ್ ಬರುವಾಗ ನಮ್ಮ ತಲೆಯೊಳಗೆ ಹಲವಾರು ಹೊಸ ಯೋಜನೆಗಳಿದ್ದುವು. ನಮ್ಮ ಸ್ನೇಹಿತ ಬಿವಿ ಅಳಿಲನ್ನು ಸಾಕಬಹುದೆಂದು, ಪಳಗಿದ ಅವು ನಮ್ಮ ಜೊತೆಯೇ ಓಡಾಡಿಕೊಂಡಿರುತ್ತವೆಂದು ಹೇಳಿ ನಮ್ಮನ್ನು ಹುರಿದುಂಬಿಸಿದ್ದ. ಆದರೆ ನಾವು ಹಿಡಿದ ಅಳಿಲು ನಮ್ಮೊಡನೆ ಅಸಹಕಾರ ಚಳವಳಿಯನ್ನೇ ಆರಂಭಿಸಿತ್ತು. ಅದು ಬೋನಿಗೆ ಬಿದ್ದಾಗಿಂದಲೂ ಉಪವಾಸ ಇದ್ದು ಸುಸ್ತಾಗಿದ್ದಲ್ಲದೆ ಇಲಿಬೋನನ್ನೇ ಒಂದು ಕಡೆ ಕೊರೆದು ತೂತ ಮಾಡಲು ಪ್ರಯತ್ನಿಸಿತ್ತು. ಹಾಗಿದ್ದರೆ ಅದನ್ನು ಇಲಿ ಬೋನೊಳಗೆ ಬಿಡುವುದು ಸರಿಯಲ್ಲ ಎಂದು ತೀರ್ಮಾನಿಸಿ ಅದರ ಕುತ್ತಿಗೆಗೋ ಕಾಲಿಗೋ ಹಗ್ಗ ಕಟ್ಟಿ ಅದನ್ನು ನಾಯಿ ಮರಿ ರೀತಿ ಹೊರಗೆ ಕಟ್ಟಿ ಹಾಕೋಣ ಎಂದು ಯೋಚಿಸಿದೆವು. ಆದರೆ ದಾರ ಕಟ್ಟುವುದಾದರೂ ಹೇಗೆ? ಬೋನಿನೊಳಗೆ ಕೈ ಹಾಕಲು ಹೋದರೆ ಕಚ್ಚುತ್ತೇನೆಂದು ಹೆದರಿಸುತ್ತಿತ್ತು. ಇಲಿ ಬೋನಿಗೆ ಆಚೀಚೆ ಮತ್ತು ಹಿಂದೆ ಸಣ್ಣ ತಂತಿ ಸರಳುಗಳನ್ನು ಹೊಡೆದಿದ್ದರು. ಅದರಿಂದ ಅಳಲಿನ ಬಾಲ ಆಚೆ ಬಂದಾಗ ಚೈತ್ರ ಅದರ ಬಾಲ ಗಟ್ಟಿಯಾಗಿ ಗಟ್ಟಿಯಾಗಿ ಹಿಡಿಯುವುದೆಂದು, ಆಗ ನಾನು ಬೋನಿನ ಬಾಗಿಲು ತೆರೆದು ಅದರ ಕುತ್ತಿಗೆಗೆ ದಾರ ಕಟ್ಟಿಬಿಡುವುದೆಂದು ಉಪಾಯ ಮಾಡಿದೆವು. ನಾನು ದಾರ ಹಿಡಿದು ಸನ್ನದ್ಧನಾದೆ. ಚೈತ್ರ ಅಳಿಲು ಆಚೀಚೆ ತಿರುಗುತ್ತಾ ಅದರ ಬಾಲ ಈಚೆ ಬರುವುದನ್ನೇ ಕಾಯುತ್ತಿದ್ದ. ಒಮ್ಮೆ ಅದು ಸರಳುಗಳ ಮಧ್ಯೆ ಹೊರಬಂದಾಗ ಅದನ್ನು ಬುಡದವರೆಗೂ ಎಳೆದು ಗಟ್ಟಿಯಾಗಿ ಹಿಡಿದುಕೊಂಡ. ಆದರೆ ಅಳಿಲು ಗಾಬರಿಯಾಗಿ ಬಾಲ ಎಷ್ಟು ಬಲವಾಗಿ ಎಳೆಯಿತೆಂದರೆ ಅದರ ಬಾಲದ ಚರ್ಮ ಅದರ ಮೇಲಿನ ತುಪುಟದ ಕುಚ್ಚಿನ ಸಮೇತ ಬಾಳೆಹಣ್ಣಿನ ಸಿಪ್ಪೆ ಸುಲಿದ ಹಾಗೆ ಸುಲಿದುಕೊಂಡು ಕೈಗೆ ಬಂತು. ಅಳಿಲಿನ ಹಿಂದೆ ಇದ್ದ ಸುಂದರ ಬಾಲ ಮಾಯವಾಗಿ ಬದಲು ಚಾಟಿಯಂಥ ಮಾಂಸ ಮೂಳೆಯ ದಾರ ಒಂದು ಇತ್ತು. ಅದರ ಕುಚ್ಚಿನ ಬಾಲ ಕೈಯಲ್ಲಿ ಹಿಡಿದುಕೊಂಡ ಚೈತ್ರ ಕಂಗಾಲಾಗಿ ಅಳುಮೋರೆ ಮಾಡಿಕೊಂಡು ನನ್ನ ಕಡೆ ನೋಡಿದ. ನಾವಿಬ್ಬರೂ ಈ ಆಕಸ್ಮಿಕದಿಂದ ದಿಗ್ಭ್ರಾಂತರಾದೆವು. ಕುಚ್ಚಿನ ಬಾಲ ಇಲ್ಲದ ಅಳಿಲು ವಿಕಾರವಾಗಿ ಕಂಡು ನಮಗಿದ್ದ ಅದನ್ನು ಸಾಕುವ ಹಂಬಲವೆಲ್ಲ ಇಂಗಿಹೋಯಿತು. ಅಷ್ಟು ಹೊತ್ತಿಗೆ ಸರಿಯಾಗಿ ಕಾಲೇಜಿನಿಂದ ಬಂದ ಅಣ್ಣ ಅಮ್ಮನನ್ನು ಇವರಿಬ್ಬರು ಎಲ್ಲಿ ಹೋದರು ಎಂದು ಕೇಳುತ್ತಿದ್ದುದು ತಾರಸಿಯ ಮೇಲೆ ಇದ್ದ ನಮಗೆ ಕೇಳಿಸಿತು. ಅಮ್ಮ ನಮ್ಮನ್ನು ಕರೆದರು. ಮನೆಯಲ್ಲಿ ನಮ್ಮ ಸದ್ದು ಗದ್ದಲ ಏನೂ ಇಲ್ಲದಿದ್ದರೆ ಸದ್ದಿಲ್ಲದೆ ಏನೋ ಕಿತಾಪತಿಯಲ್ಲಿ ತೊಡಗಿದ್ದೇವೆಂದು ಅಮ್ಮನಿಗೆ ನಮ್ಮ ಮೇಲೆ ಗುಮಾನಿ ಶುರುವಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಸಂಭವಿಸಿದ ಈ ಅನಿರೀಕ್ಷಿತ ಬೆಳವಣಿಗೆಯಿಂದಾಗಿ ಗೊಂದಲಗೊಂಡ ನಮಗೆ ಪಕ್ಕನೆ ಹೇಳಲು ಯಾವ ಸುಳ್ಳು ಹೊಳೆಯಲಿಲ್ಲ.
ಅಪರಾಧಿ ಮುಖ ಹಾಕಿಕೊಂಡು ತಾರಸಿಯಿಂದ ಕೆಳಗಿಳಿದು ನಾವು ಇಲಿ ಬೋನಿನಲ್ಲಿ ಅಳಿಲು ಹಿಡಿದಿದ್ದನ್ನು, ಅದನ್ನು ಸಾಕುವ ಪ್ರಯತ್ನದಲ್ಲಿ ಅದರ ಬಾಲ ಸುಲಿದು ಕೈಗೆ ಬಂದಿರುವುದನ್ನು ಹೇಳಿದೆವು. ಅಣ್ಣ ಸುಲಿದು ಹೋದ ಅಳಿಲಿನ ಬಾಲ ನೋಡಿ ತುಂಬ ಜುಗುಪ್ಸೆಗೊಂಡು, ಯಾವುದಾದರೂ ಪ್ರಾಣಿ ಕೊಲ್ಲುವುದಿದ್ದರೆ ಒಂದೇ ಏಟಿಗೆ ಕೊಲ್ಲಬೇಕು, ಈ ರೀತಿ ಹಿಂಸಿಸಿ ಸಾಯಿಸಬಾರದು ಎಂದು ನಮಗೆ ಉಗಿದರು. ನಾವೇನು ಅದನ್ನು ಹಿಂಸಿಸಿ ಕೊಲ್ಲಬೇಕೆಂದಿರಲಿಲ್ಲ. ಆದ್ದರಿಂದ ಅದನ್ನು ಮತ್ತೆ ವಾಪಸ್ ಹೆಂಚಿನ ಮೇಲೆ ಬಿಟ್ಟು ಬಿಡುತ್ತೇವೆ ಎಂದು ಹೆಂಚಿನ ಮೇಲೆ ಬಿಟ್ಟೆವು. ಬೋನು ಬಾಗಿಲು ತೆರೆದಿದ್ದೇ ತಡ, ಅಳಿಲು ನೆಗೆದು ಚಾಟಿ ಬಾಲ ಎಳೆದುಕೊಂಡು ಹೆಂಚಿನ ಮೇಲೆ ಓಡಿತು. ನಾವೆಲ್ಲ ನೋಡುತ್ತಿದ್ದ ಹಾಗೆ ಬಚ್ಚಲು ಮನೆ ಹೊಗೆ ಕಿಂಡಿಯಿಂದ ಇನ್ನೊಂದು ಅಳಿಲು ಈಚೆಗೆ ಬಂದು ಬಾಲವಿಲ್ಲದ ಈ ಅಳಿಲಿನ ಮೇಲೆ ಬಿತ್ತು. ಎರಡೂ ಭಯಂಕರವಾಗಿ ಕಚ್ಚಾಡುತ್ತಾ ಹೆಂಚಿನ ಇಳಿಜಾರಿನಲ್ಲಿ ಉರುಳುರುಳಿ ಬಂದು ನೋಡುತ್ತಿದ್ದ ನಮ್ಮ ಕಾಲ ಬಳಿಯೇ ಬಿದ್ದುವು. ಕೆಳಗೆ ನೆಲಕ್ಕೆ ಬಿದ್ದರೂ ಅವು ಜಗಳ ಬಿಡಲಿಲ್ಲ. ಅಣ್ಣ ಅವುಗಳ ಜಗಳ ಬಿಡಿಸಲು ಏನೋ ಪೊರಕೆ ತಗೊಂಡರು. ಅಷ್ಟರಲ್ಲಿ ನಮ್ಮ ಗಡಿಬಿಡಿಯ ಸದ್ದು ಕೇಳಿ ನಮ್ಮ ನಾಯಿಗಳು ಅಲ್ಲಿಗೆ ನುಗ್ಗಿ ಬಂದವು. ನೋಡಿದರೆ ಎರಡು ಅಳಿಲುಗಳು ನೆಲದ ಮೇಲೆ ಮಲ್ಲಯುದ್ಧದಲ್ಲಿ ತೊಡಗಿವೆ. ನಾವು ಹಿಡಿದಿದ್ದ ಅಳಿಲು ಒಂದು ದಿನ ಉಪವಾಸ ಇದ್ದದ್ದಕ್ಕೋ ಏನೋ ಸುಲಭವಾಗಿ ನಾಯಿ ಬಾಯಿಗೆ ಸಿಕ್ಕಿಕೊಂಡಿತು. ಇನ್ನೊಂದು ಅಲ್ಲಲ್ಲಿ ನೆಗೆದು ಕೊನೆಗೆ ಕರಿಬೇವಿನ ಮರ ಹತ್ತಿ ಅಲ್ಲಿಂದ ಮತ್ತೆ ಹೆಂಚಿನ ಮೇಲೆ ಹಾರಿ ಪರಾರಿಯಾಯಿತು. ನಮಗೆ ತಪ್ಪಿಸಿಕೊಂಡ ಆ ಅಳಿಲಿನ ಮೇಲೆ ತುಂಬ ಸಿಟ್ಟು ಬಂದಿತ್ತು. ನಾಯಿಗಳು ಅದನ್ನಾದರೂ ಹಿಡಿದಿದ್ದರೆ ನಮಗೆ ಅಷ್ಟೊಂದು ದುಃಖ ಆಗುತ್ತಿರಲಿಲ್ಲ. ಅದೇಕೆ ಇನ್ನೊಂದು ಅಳಿಲು ನಾವು ಬಿಟ್ಟ ಅಳಿಲಿನ ಮೇಲೆ ಆಕ್ರಮಣ ಮಾಡಿತು ಎಂದು ಅಣ್ಣನನ್ನು ನಾನು ಕೇಳಿದೆ. ಕಾಡಿನ ಪ್ರಾಣಿಗಳು ಅವುಗಳ ವಾಸನೆಯಿಂದಲೇ ಒಂದನ್ನೊಂದು ಗುರುತಿಸುವುದೆಂದು, ಮನುಷ್ಯರು ಮುಟ್ಟಿದರೆ ಅವುಗಳ ವಾಸನೆ ಬದಲಾಗುವುದರಿಂದ ಅಂಥ ಪ್ರಾಣಿಗಳನ್ನು ಅವು ಮತ್ತೆ ಹಿಂದಿರುಗಿ ತಮ್ಮ ಗುಂಪಿಗೆ ಸೇರಿಸಿಕೊಳ್ಳುವುದಿಲ್ಲೆಂದು ಅಣ್ಣ ಹೇಳಿದರು. ಗುಂಪಿಗೆ ಸೇರಿಸಿಕೊಳ್ಳದಿದ್ದರೆ ಬಿಡಲಿ, ಈ ರೀತಿ ಕಚ್ಚಿ ಕೊಂದೇ ಹಾಕಲು ಅದು ಪ್ರಯತ್ನಿಸಿದ್ದು ಪ್ರಾಣಿಗಳಲ್ಲಿರುವ ಅಸ್ಪೃಶ್ಯತೆಯ ಪರಮಾವಧಿಯಾಗಿ ನನಗೆ ಕಂಡಿತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.